Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
Bigg Boss season 6 ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರ್ತಿದೆ. ಈ ಮನೆಯಲ್ಲಿ ಜಗಳ, ಗದ್ದಲ, ಗಲಾಟೆ ಇದ್ದಿದ್ದೆ. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನ ಕೂಡ ಒಂದಲ್ಲ ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ ನಡೀತಾನೆ ಇದೆ. ಇನ್ನು ಹೀಗಿರುವಾಗ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿರೋದು ಕೇವಲ 7 ಜನ. ಇನ್ನೇನು ಫಿನಾಲೆಗೆ ಕೆಲ ಸ್ಪರ್ಧಿಗಳು ಎಂಟ್ರಿ ಕೊಡಲಿದ್ದಾರೆ. ಹೀಗಿರುವಾಗ ಬಿಗ್ ಬಾಸ್ ಈ ಸ್ಪರ್ಧಿಗಳಿಗೆ ಮನರಂಜನೆ ಕೊಡಲು ಹಳೆಯ ಸ್ಪರ್ಧಿಗಳನ್ನ ಕರೆಸಿಕೊಂಡಿದ್ದಾರೆ. ಈ ಅತಿಥಿಗಳು ಏನ್ ಹೇಳ್ತಾರೋ ಅದೇ ರೀತಿ ನಡೆದುಕೊಳ್ಬೇಕು ಈ ಉಳಿದ ಸ್ಪರ್ಧಿಗಳು. ಆದ್ರೆ ಇಂದಿನ ಸಂಚಿಕೆಯಲ್ಲಿ ಕೇವಲ ಒಂದು ಚಪಾತಿ ವಿಚಾರಕ್ಕೆ andy ಮತ್ತೆ dhanraj ನಡುವೆ ಗಲಾಟೆ ನಡೆದಿದೆ. ಅದು ಯಾಕೆ ಏನು ಅಂತ ಮುಂದೆ ನೋಡಿ. ಹೌದು, ಇಂದಿನ ಸಂಚಿಕೆಯಲ್ಲಿ ಚಪಾತಿ ಮಾಡೋ ವಿಚಾರದಲ್ಲಿ andy dhanraj ಕಿತ್ತಾಡಿಕೊಂಡಿದ್ದಾರೆ. ಮೊದಲಿಗೆ dhanraj ಅವರು ಗ್ಯಾಸ್ನಲ್ಲಿ ಪ್ಯಾನ್ ಇಟ್ಟು ಚಪಾತಿ ಮಾಡ್ತಾ ಇರುವಾಗ andy ಬಂದು ಚಪಾತಿ ಬೆಂದಿದ್ಯೋ ಇಲ್ವೋ ನಂಗೊತ್ತು, ಸುಮ್ನೆ ನಿಂತ್ಕೊಂಡು ನೋಡಿದ್ರೆ ಸಾಕು ಅಂತ ಏರು ಧ್ವನಿಯಲ್ಲಿ andy ಮಾತನಾಡಿದಾಗ ಇದಕ್ಕೆ dhanraj ಅವರು ನಂಗೆ ನೀನು ಸಿಟ್ಟು ಬರಿಸ್ಬೇಡ, ಮೊದ್ಲಿಗೆ ಪ್ಯಾನ್ ನಾನ್ ತಂದಿದ್ದಲ್ವಾ ಅಂತ ಮಾತಿಗೆ ಮಾತು ಬೆಳೆದು ಚಪಾತಿಯನ್ನ ನೆಲಕ್ಕೆಲ್ಲ ಬೀಳಿಸ್ಕೊಂಡು ಕಿತ್ತಾಡಿಕೊಂಡಿದ್ದಾರೆ. ಇದ್ರಿಂದ ಕೋಪಗೊಂಡ ಕಿರಿಕ್ ಕೀರ್ತಿ ಆ ಸ್ಪರ್ಧಿಗಳಿಗೆ ಫೋನ್ ಮಾಡಿ ಈ ರೀತಿ ಹೇಳ್ತಾರೆ. ಏನ್ ಹೆಂಗಾಡ್ತೀರ್ರಿ ನೀವು, ಬೇಡಪ್ಪ ಚಪಾತಿ ಮಾಡೋದೇ ಬೇಡ, ಹೆಂಗೋ ಹಸ್ಕೊಂಡ್ ಇದ್ಬಿಡ್ತೀವಿ, ತೂ ಏನ್ ಜನ್ಮಗುರು ನಿಮ್ದು ಅಂತ ಖಡಕ್ಕಾಗಿಯೇ ಕಿರಿಕ್ ಕೀರ್ತಿ ಹೇಳಿದ್ದಾರೆ. ಒಟ್ನಲ್ಲಿ ಯಾವುದೋ ಒಂದು ಸಣ್ಣ ವಿಚಾರಕ್ಕೂ ಈ ರೀತಿ ಕಿತ್ತಾಡೋದು ಎಷ್ಟು ಸರಿ? ಇದ್ರ ಬಗ್ಗೆ ವೀಕ್ಷಕರಾದ ನೀವು ಏನ್ ಹೇಳ್ತೀರಿ ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.